Hi friends, welcome to Suggi Channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ. ನಾವಿವತ್ತು ಪುನಃ ತಿಬರಿಗೆ ಹೊರಟಿದ್ದೇವೆ. ಕಾರಣ ಏನಂದರೆ, ಒಂದು ನಮಗೆ ಹತ್ತಿರ ಅಲ್ವಾ, ಗಡಿ ಗಡಿ ಹೋಗೋದು. ಮತ್ತೊಂದು ಏನಂದರೆ, ಯಶ್ವಿತ್ನಿಗೆ ಮೊನ್ನೆ ಸೋಮವಾರದಿಂದ ನಿನ್ನೆ ತನಕ ಎಕ್ಸಾಮ್ ಇತ್ತು, ಹಾಗೆ ಅವನು ಹೋಗಿರಲಿಲ್ಲ. ಇವತ್ತು ಅವನು ಚೊರೆ ಮಾಡ್ತಿದ್ದಾನೆ, ಹೋಗುವ ಹೋಗುವ ಅಂತ. ಬಟ್ ಅಲ್ಲಿ ಉಂಟ ಇಲ್ವ ಅಂತ ಗೊತ್ತಿಲ್ಲ. ಜಾತ್ರೆ ಜಾತ್ರೆ ಮೋಸ್ಟ್ಲಿ ಮುಗ್ದಿರ್ಬೇಕು, ಯಾಕಂದರೆ 5 ದಿವಸದ ಜಾತ್ರೆ. 5 ದಿವಸ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, 5 ಡೇಸ್. ಬಟ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇವತ್ತು ಜಾತ್ರೆ ಇಲ್ಲ.
ನಾವು ಹೋಗುದು, ನಾನು ಹೋಗ್ಲಿಲ್ಲ.
ಮೋಸ್ಟ್ಲಿ ಮೋಸ್ಟ್ಲಿ ಗೊತ್ತಿಲ್ಲ ನನಗೆ ಜಾತ್ರೆ ಉಂಟ ಇಲ್ವಾ ಅಂತ.
ಹೋಗ್ಲಿಲ್ಲ, ಇವತ್ತು ಹೋಗ್ಬೇಕು.
ಹೋಗ್ಬೇಕಂತ ಹೇಳೋದಂತೆ. ಅಲ್ಲಿ ಲೈಟ್ ಇರಲಿಲ್ಲ ಅಂತಿತ್ತು ದ್ವಾರದಲ್ಲಿ.
ಮತ್ತೆ ಲೈಟ್ ಹಾಕ್ಲಿಲ್ಲ, ನಾವು ಬರಲ್ಲ ಅಂತ ಜಾತ್ರೆ ಮಾಡಲಿಲ್ಲ.
ಎಂತ ಜಾತ್ರೆ ಮಾಡಲಿಲ್ಲ? ಅಲ್ಲಿ ಲೈಟ್ ಎಲ್ಲ ಆಫ್ ಮಾಡಿದಾರಂತೆ, ಮಾಮ ನೋಡಿದ್ರಂತೆ ಇವಾಗ.
ಇವತ್ತುಂಟು.
ರಿಕ್ಷಾ ಎಲ್ಲ ಆಫ್, ರಿಕ್ಷಾ ಎಲ್ಲ ಏನಿರಲಿಲ್ಲ ಅಂತೆ.
ಅದು ಕೇಳಿತ್ತು, ನಾನು ಬಂದ್ಮೇಲೆ ಆನ್ ಮಾಡಿದ್ರು.
ಹಾಗೆ. ನನಗೆ ಗೊತ್ತಿಲ್ಲ ಉಂಟ ಇಲ್ವಾ ಅಂತ. ಅಲ್ಲಿ ಹೋಗಿ ನೋಡುದು ಉಂಟಾ ಅಥವಾ ಇಲ್ವಾ ಅಂತ.
ಆಟ ಆಡುದು ಎಂತಿರಲ್ಲ.
ಅದು ಇವಳೊಬ್ಳಿದ್ದಾಳಲ್ವ, ಇವಳು ಅನಸಿನ್ ಎಲ್ಲಿದ್ದಾಳೆ? ಒಂದು ನಿಮಿಷ, ಅವಳನ್ನು ತೋರಿಸ್ತೇನೆ. ಒಂದು ನಿಮಿಷ ಆಗಲಿ. ಅನಸಿನ್ ಇದ್ದಾನಲ್ವಾ, ಇವಳು ಹೋದಲ್ಲೆಲ್ಲ ಅದ್ರಲ್ಲಿ ಕುತ್ಕೊಳ್ತೇನೆ, ಇದರಲ್ಲಿ ಕುತ್ಕೊಳ್ತೇನೆ ಅಂತ ಹೇಳ್ತಾಳೆ. ಈಗ ಬಟ್ಟೆ ಮಡಚುದಂತೆ ನೋಡಿ ನೋಡಿ, ನೀಟಾಗಿ ಮಡಚಿಟ್ಟಿದ್ದಾಳೆ. ಇಸ್ತ್ರಿ ಹಾಕುದಂತೆ, ಇಸ್ತ್ರಿ ಅಂತ ಹಾಕುದು ಅವಳದು ಮಂಡೆ ಚೌಲಿ ಉಂಟು. ಹಾಂ. ಅದೇ ಸಾಕು ಟೀ ಶರ್ಟ್, it's enough. ಇವತ್ತು ನೀನು ಎಲ್ಲಿ ಬಿದ್ದದ್ದು ಹೇಳು. ಹಾಯ್ ಹಾಯ್ ಫ್ರೆಂಡ್ಸ್. ಇರಿ ಬೂರ್ದುನು ಓಲು ಓಲ್ ಬೂರ್ದುನು ಎಂಚ ಬೂರ್ದೀನಿ? ತೆಮ್ಮ ಡಮ್ಮ ಡಮ್ಮ ಬುರ್ದೀನಾಂಡು ಒಡೆದಾಗಂಡು ಒಲ್ಪ ಮಂಡೆ ಎಡ್ತಗೆ ದೋಜಲೆ ಒಡೆದಾಗದುಂಡಾ? ಐಕ್ಕೆ ಪನ್ಪುನು ಪಂದು ಪೋಡಿ ಇಲ್ಲಾಡು ಅಮ್ಮನಗುಲು ಪೂರ ಬೊಡ್ಚಿ ಪಂಡೆರ್ನ ಪೋರೆ ಬಲ್ಲಿ ಇಂದು. ಅವಳು ನಾಯಿ ಉಂಡು ಮಲ್ಲ, ನಿನ್ನರ್ದು ಮಲ್ಲ ನಾಯಿ ಉಂಡು ಗೊತ್ತುಂಡ? ಆಯ್ತಾ, ಒಂಜೇ ಬಾಯಿಗೆ ಯಾವ ಹಾಕಂಡ ಓರೋರ ಬುಡ್ದಿಪ್ಪು ಅದಾಗ ಈ ಪೋಯಂಡ ಅರೆ ಆಂಟಿ ಗೊತ್ತಾಪುಂಡ? ಒಂಜ ಇನಿ ಹಾಕ್ಯರು ನನ ಪಲ್ತ ಬುಡ್ದಿಪ್ಪೇರು. ಈ ಸೀದಾ ಪೋನ ನಾಯಿ ಮಿನುಂಡದ ಅವಂಕಂದ ಅಗ್ಗಿಂಡ ಒಂಜೇ ಬಾಯಿ. ಆ ನಾಯಿನ ತೂತನಿ ನಿನ್ನರ್ದು ಮಲ್ಲ ಉಂಡು ನಾಯಿ. ಹಾಂ,
ಒಟ್ಟಿಗೆ ಅಂತ ಮಾತ್ರ ಮಲ್ಲ.
ಒಟ್ಟು ಅಲ್ವಾ? ಮೊನ್ನೆ ಅಲ್ಲಿಗೆ ಓಡಿದ್ದ ಇವನ ಅಮ್ಮನನ್ನು ಇವನಿಗೆ ನೆನಪಾಗ್ತದಂತೆ, ಅದಕ್ಕೆ ಓಡಿದ್ದು. ಮತ್ತೆ ನಿನ್ನೆ ಓಡಿ ಇಲ್ಲಿಗೆ ವಾಪಸ್ ಬಂದಿದ್ದಾನೆ. ವಾಪಸ್ ಯಾಕೆ ಬಂದದ್ದು?
ನಾನು ಮಾಮನನ್ನು
ವಾಪಸ್ ಬಂದದ್ದು ಯಾಕೆ?
ನೋಡಿ, ಇದು ಮಾಮ ಪ್ರೀತಿಯಿಂದ ಕೊಡ್ತಾರೆ.
ಯಾರಿಗೆ?
ಮಾಮಿ. ಮದುವೆ ಮುಂಚೆ ಕೊಟ್ಟದ್ದು.
ಹೌದು.
ಮುಂಚೆ ಕೊಟ್ಟದ್ದು ಈಗ.
ಅದನ್ನು ಓಪನ್ ಮಾಡಿದ್ದು ಯಾರು?
ಅದು ಓಪನ್ ಆಗಿ.
ಅದು ಹೇಗೆ ಆದದ್ದು ಓಪನ್ ಹೇಳು ನೀನು.
ಅದು ಆಟ ಆಡುವಾಗ.
ಯಾರು ಆಟ ಆಡಿದ್ದು? ಯಾರಂತ ಹೇಳು, ಹೇಳು. ಎಲ್ಲಿ ಓಡಿದ್ದು ಹೇಳು, ಹೇಳು, ಯಾರು ಆಟ ಆಡಿದ್ದಂತ.
ಅದು
ಅದು ಯಾವಾಗ ಮಾಮಿ ಇರಲಿಲ್ಲ ಅಂತ ಹೇಳು. ಮಾಮಿ.
ಆಗ ಚಿಕ್ಕ ನೀಸು ಚಿಕ್ಕವರಿದ್ರು ಆಗ.
ಮಾಮಿ ಕೆಲ್ಸಕ್ಕೆ ಹೋಗಿದ್ರು.
ಕೆಲಸಕ್ಕೆ ಹೋಗಿದ್ರು. ಆಗ ಹಾಲಾದದ್ದು ಮತ್ತೆ ನಾನೇ ಹೊಲ್ದಿಟ್ಟಿದ್ದೆ.
ಹೊಲ್ದಿಟ್ಟಿದ್ದಿ.
ಮತ್ತೆ ಈಗ ಪುನಃ ಹಾಲಾಗಿದೆ. ಈಗ ಎಂತ ಮಾಡುದು?
ಇದೆಂತ ಮಾಡ್ದು? ನಾವು ನೋಡಿ thibar jathreಗೆ ಹೊರಟ್ವಿ. ನಾವು ಹೊರಡುವಾಗ, ಹೊರಡಲಿಕ್ಕೆ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಾವು ಹೊರಟುವಾಗ 8 ಗಂಟೆ ಆಗಿತ್ತು. ಇವರೆಲ್ಲ ಬರುವಾಗ ಲೇಟ್ ಆಯಿತು, ಸ್ನಾನ ಎಲ್ಲ ಮಾಡಿ ಎಲ್ಲ ಹೊರಡುವಾಗ. ಇವನಿಗೆ ಬಾಲ್ ಬಿಡಲಿಕ್ಕೇ ಮನಸ್ಸಿಲ್ಲ, ಹಾಗೆ ಆಟ ಆಡೋದು ಇವನು. ನಾವಲ್ಲಿ ಊಟ ಎಲ್ಲ ಮಾಡಿ ಸ್ವಲ್ಪ ಈ ಕಡೆ ಬರುವಾಗ ಒಂದು ದನ ಇತ್ತು. ದನ ಅಂದರೆ ಅದರದ್ದು ನೋಡಿ ವಿಶೇಷತೆ ನೋಡಿ, ಅದರ ಬೆನ್ನಿನ ಮೇಲೊಂದು ಕಾಲು ಇತ್ತು ಅದಕ್ಕೆ. ಅದನ್ನು ಇಬ್ಬರು ಹೆಂಗಸರು ಕಟ್ಟಿ ಮಲಗಿಸಿ ಎಲ್ಲ ಇದ್ದರು. ಅಲ್ಲ, ಹಣ ಎಲ್ಲ ಕೇಳ್ತಿದ್ರು. ಅಂದರೆ ಅದು ಹಣ ಎಲ್ಲ ಕೇಳೋದು ಯಾವ ಒಳ್ಳೆಯದಕ್ಕ ಕೆಟ್ಟದಕ್ಕ ನಮ್ಗೆ ಗೊತ್ತಿಲ್ಲ. ಆದರೆ ದನ ಎಲ್ಲ ಎದುರಿಟ್ಕೊಂಡೆಲ್ಲ ಕೇಳುವಾಗ ನಾವು ಕೂಡ ಕೊಟ್ವಿ. ನೋಡಿ, ಭಿಕ್ಷೆ ಬೇಡುದ ಏನಂತ ನಮಗೆ ಅರ್ಥ ಆಗಲಿಲ್ಲ ಅದು. ಅದರ ಕಾಲು ನೋಡಿ, 4 ಕಾಲು ಇದ್ದು ಬೆನ್ನಿನ ಮೇಲೆ ಪುನಃ 2 ಕಾಲು ಇತ್ತು ನೋಡಿ. ಒಂದು ಸಪೂರದ್ದು ನಿಮಗೆ ಕಾಣುವ ಹಾಗೆ, ಮತ್ತೊಂದು ಸ್ವಲ್ಪ ದಪ್ಪದ್ದು. ನಾವು ಕೂಡ ಹಣ ಕೊಟ್ವಿ. ಇದೆಲ್ಲ ಈ ರೀತಿ ಎಲ್ಲ ಕಾಣ ಸಿಗುವುದಿಲ್ಲ ಅಲ್ಲ ಎಲ್ಲಿ ಕೂಡ. ವೈಟ್ ಇತ್ತು ಕಲರ್ ಕೂಡ, ನೋಡಲಿಕ್ಕೆ ತುಂಬ ಕ್ಯೂಟಾಗಿತ್ತು ನೋಡಿ.
ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳು ಈಗ ಸಿಕ್ಕಿದ್ದಾರೆ, ನಮ್ಮ ಫ್ಯಾನ್ಸ್ಗಳು ಇವರೆಲ್ಲ. ಇವರೆಲ್ಲ ಸಿಕ್ಕಿದ್ದಾರೆ, ಇಲ್ಲ ಜಾತ್ರೆಯಲ್ಲಿ ಸಿಕ್ಕಿದ್ದಾರೆ. ಹಾಗೆ ನಮಗೆ ಮುಖ ನೋಡಿ ಪರಿಚಯ ಎಲ್ಲ ಮಾತಾಡಿ. Thanks ತುಂಬ. Thanks.
ಒಳ್ಳೆದಾಗ್ತದೆ.
Thank you, thank you. ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಅವರಾಗಿಲ್ಲ, ಇವರಾಗಿಲ್ಲ, ಈಗ ಆಗ್ತಾರೆ. ಎಂತ ಮಕ್ಕಳಾಗಿ ಪಿಸ್ತೂಲ್ ತಗೊಂಡ್ರೆ ಪಿಸ್ತೂಲ್.
ಪಾರಿವಾಳ ಡಿಶ್ ಮಾಡಿ.
ನೋಡಿ, ನಾವು ಕೂಡ ಸಣ್ಣ ಮಕ್ಕಳಾಗೆಲ್ಲ ಆಟ ಆಡೋದ್ರಲ್ಲೆಲ್ಲ ಕೂತ್ಕೊಂಡ್ವಿ. ಮತ್ತು ಕೂತ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಮನೆಗೆ ವಾಪಸ್ ಬಂದ್ವಿ. ಇದು ನಾವು ಥರ್ಡ್ ಟೈಮ್ ಹೋಗೋದು ಹಾಗೆ. ಮತ್ತು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. Thank you, bye, good night.